ಹಾಯ್ ಹಲೋ ನಮಸ್ಕಾರ ಬಾಸು. ಇವತ್ತು ಬೆಳ್ಳಂಬೆಳಗ್ಗೆ ಹಾಸನದಲ್ಲಿ ಲಾರಿಯೊಂದು ಬೈಕ್ಗೆ ಗುದ್ದಿದ ಪರಿಣಾಮ ಬೈಕ್ ಸವಾರನ ಕಾಲು ಮುರಿದಿದೆ. ಸ್ಥಳಕ್ಕೆ ಸಾರ್ವಜನಿಕರು ದೌಡಾಯಿಸಿದ್ದರಿಂದ ಲಾರಿ ಸವಾರ ಇಳಿದು ಹೋಗಿದ್ದಾನೆ. ಹಾಸನದ ಪೃಥ್ವಿ ಟ್ಯಾಕೀಸ್ ಹತ್ರ ಬಿ ಎಂ ರೋಡ್. ಪ್ರತಿದಿನ ಏನಾದರೂ ಒಂದು ಆಗ್ತಿರುತ್ತೆ ಇಲ್ಲಿ. ನೀವು ನೋಡ್ತಿರ್ಬೋದಲ್ಲಿ ಬೈಕ್ ಸವಾರನ ಸ್ಲಿಪ್ಪರ್ ಎಲ್ಲಿದೆ ಅಂತ. ಅಲ್ಲಿಂದ ಇಲ್ಲಿ ತನಕ ಗುದ್ಕೊಂಡೇ ಬಂದಿರೋದು ಲಾರಿ. ತುಂಬ ಸಲ ಈ ರೋಡ್ ಬಗ್ಗೆ ನಾನು ವೀಡಿಯೋಗಳನ್ನ ಹಾಕಿದ್ದೀನಿ, ಆದರೂ ಎಚ್ಚೆತ್ತುಕೊಳ್ಳದ ಹಾಸನ. ತುಂಬ ಗಂಭೀರವಾಗಿ ಗಾಯ ಆಗಿದೆ.